ಗುರುಜಿ, ಎಂದಿನಂತೆ ನಮ್ಮ ವೀಕ್ಷಕರಿಗೆ ಮೊದಲ ಪ್ರಮುಖ 6 ರಾಶಿಯ ಫಲಾನುಫಲ ಹೇಗಿದೆ ಅಂತ ತಿಳಿಸ್ಕೊಟ್ರಿ. ಈಗ ಇನ್ನುಳಿದ 6 ರಾಶಿಯ ಫಲಾನುಫಲ ತಿಳಿಸ್ಕೊಳ್ಳುವಂತ ಸಮಯ.
tula rashi. ತುಲಾರಾಶಿಯವರಾದ ನಿಮಗೆ ಈ ದಿನ ಸ್ವಲ್ಪ ಜಾಗ್ರತೆಯಾಗಿರಬೇಕು. ರಾಶ್ಯಾಧಿಪತಿ ವ್ಯಯರಾಶಿಯಲ್ಲಿ ನೀಚನಾಗಿದ್ದು ರಾಶಿಯಿಂದ 8ನೇ ಭಾವದಲ್ಲಿ ಚಂದ್ರನ ಸಂಚಾರವಿರುವುದರಿಂದ ಯಾವುದೋ ಹಳೆಯ ದ್ವೇಷದ ಜಗಳಗಳು ಉಂಟಾಗುವ ಸಾಧ್ಯತೆಗಳಿದೆ ಅಥವಾ ಅಮೂಲ್ಯವಾದ ವಸ್ತುವನ್ನು ಕಳೆದುಕೊಳ್ಳುವ ಸಾಧ್ಯತೆಗಳಿದೆ. ಗಡಿಬಿಡಿಯಲ್ಲಿ ಹಣವನ್ನು ಕಳೆದುಕೊಳ್ಳುವ ಸಾಧ್ಯತೆಗಳಿದೆ ಅಥವಾ ದೈಹಿಕ ಆರೋಗ್ಯದ ವ್ಯತ್ಯಾಸಗಳನ್ನು ಕಾಣುವ ಸಾಧ್ಯತೆಗಳಿದೆ. ಕೋರ್ಟು ಕಚೇರಿ ವ್ಯಾಜ್ಯಗಳಿಗೆ ಕೂಡಲ್ಪಟ್ಟಂತಹ ಸಮಸ್ಯೆಗಳು ಎದುರಾಗುವಂತಹ ಸಾಧ್ಯತೆ ಇದೆ. ಮನೆಯಲ್ಲಿ ಮಾತಾಪಿತೃಗಳಿಂದ ಕಿರಿಕಿರಿಯನ್ನು ಪಡೆದುಕೊಳ್ಳುವ, ಅನುಭವಿಸುವ ಸಾಧ್ಯತೆಗಳಿದೆ. ತುಲಾರಾಶಿಯವರು ಈ ದಿನ ಯಾವುದೇ ಮಹಾ ಸಾಧನೆಗೆ ಒಳಪಟ್ಟ ಪ್ರಕ್ರಿಯೆಯಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳುವುದು ಅತೃಪ್ತಕರ. ಇನ್ನು ವ್ಯಾಪಾರಿಗಳಿಗೆ ಈ ದಿನ ಆರ್ಥಿಕ ಸ್ಥಿತಿಯಲ್ಲಿ ಉತ್ತಮ ಫಲದಾಯಕವಲ್ಲ. ಇನ್ನು ವಿದ್ಯಾಕ್ಷೇತ್ರದಲ್ಲಿರುವವರಿಗೆ ತಮ್ಮ ನಡವಳಿಕೆ ಅಥವಾ ಅನಿರೀಕ್ಷಿತವಾಗಿ ಆಪಾದನೆಗಳು ಕೇಳಿಬರುವ ಲಕ್ಷಣಗಳಿದೆ. ತುಲಾರಾಶಿಯವರು ಈ ದಿನ ಅತಿ ಶುಭ ಅಂತ ತಿಳಿದುಕೊಳ್ಳುವುದು ಬೇಡ. ಸಮಾಧಾನವಾಗಿ ಮಾಡುವ ಕರ್ತವ್ಯಕ್ಕೆ ಮಹತ್ವವನ್ನು ಕೊಟ್ಟು ಕರ್ತವ್ಯವನ್ನು ಮಾಡಿದರೆ ಸಮಾಧಾನಕರವಾದ ಸಮಯ ಆಗಬಹುದು. ಅದರಿಂದ ತಾವು ಮಾಡಬೇಕಾದ ಈ ದಿನದ ದೇವತಾ ಸ್ಮರಣೆ, ವ್ಯಯರಾಶಿಯಲ್ಲಿರುವಂತಹ ಶುಕ್ರನಿಗೆ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣ ಮಾಡಿ, ಮಹಾವಿಷ್ಣುವಿನ ಅಷ್ಟೋತ್ತರ ಜಪಾದಿಗಳನ್ನು ಮಾಡಿ. ವೃಶ್ಚಿಕ ರಾಶಿ. ನಿಮ್ಮ ರಾಶಿಗೆ ಈ ದಿನ ಬಹಳ ಒಳ್ಳೆಯ ಅವಕಾಶಗಳು ಎದುರಿಗೆ ಬರುವಂತಹ ದಿನ. ರಾಶಿಯ ಅಧಿಪತಿಯಾದಂತಹ ಕುಜನು 8ನೇ ಭಾವದಲ್ಲಿರುವುದರಿಂದ ಆರೋಗ್ಯದಲ್ಲಿ ಅನಿರೀಕ್ಷಿತವಾದ ಸಮಸ್ಯೆಗಳು ಕಾಣಬಹುದು. ಆದರೆ ಕಾರ್ಯಕ್ಷೇತ್ರದ ಅಧಿಕ ಒತ್ತಡಗಳಿರಬಹುದು. ಯಾವುದಾದರೂ ಸಂಘ ಸಂಸ್ಥೆಯ ಮುಖ್ಯಸ್ಥನಾಗಿ ಕೆಲವು ಕರ್ತವ್ಯದ ಒತ್ತಡಗಳು ನಿಮಗೆ ಬಾಧಿಸಬಹುದು. ಸ್ನೇಹಿತರೊಂದಿಗೆ ಭಿನ್ನಾಭಿಪ್ರಾಯಗಳು ಕಾಣುವ ಸಾಧ್ಯತೆಗಳಿರಬಹುದು. ಅದರಿಂದ ಎಲ್ಲವನ್ನ ಸಮತೋಲನ ತೂಗಿಸಿಕೊಂಡು ಕರ್ತವ್ಯಕ್ಕೆ ಮಹತ್ವ ಕೊಟ್ಟರೆ ಒಳ್ಳೆಯ ಪ್ರಶಂಸೆ, ಕೀರ್ತಿ, ಲಾಭ ಉಂಟಾಗುವ ದಿನ ನಿಮ್ಮ ಪಾಲಿಗೆ ಈ ದಿನ ಇದೆ. ಅವಿವಾಹಿತರಿಗೆ ವಿವಾಹ ನಿರ್ಧರಿಸಿಕೊಳ್ಳುವ ಅವಕಾಶಗಳು ಜಾಸ್ತಿಯಾಗಿ ಕಾಣಿಸ್ತಾ ಇದೆ. ಬಹುತೇಕವಾಗಿ ಶುಭ, ಸ್ವಲ್ಪ ಮಟ್ಟಿನ ಅಶುಭಾದಿಗಳು ಉಂಟಾಗುತ್ತೆ. ತಾವು ಮಾಡಬೇಕಾದ ಈ ದಿನದ ದೇವರ ಸ್ಮರಣೆ, ನಾಗದೇವರ ಆರಾಧನೆಯನ್ನು ಮಾಡಿ, ಶ್ರೀಕೃಷ್ಣನ ಆರಾಧನೆಯನ್ನು ಮಾಡಿ. ಧನುರ್ರಾಶಿ. ನಿಮ್ಮ ರಾಶಿಗೆ ಈ ದಿನ ಸಾಲದಿಂದ ಮುಕ್ತಿಯಾಗುವಂತಹ, ಕೊಟ್ಟು ತೆಗೆದುಕೊಳ್ಳುವಂತಹ ವ್ಯವಹಾರದಲ್ಲಿ ಹೊಸ ಮಾತುಕತೆಯನ್ನು ನಡೆಸುವಂತಹ ಸಾಧ್ಯತೆಗಳಿದೆ. ಭೂ ಸಂಬಂಧಪಟ್ಟ ವಿಚಾರದಲ್ಲಿ ಕಲಹಾದಿಗಳು ಲಭಿಸುವ ಸಾಧ್ಯತೆ ಇದೆ. ಪತ್ರ ಸಂಬಂಧಪಟ್ಟ ವಿಚಾರದಲ್ಲಿ ಅಸಮಾಧಾನದ ಘಟನೆಗಳು ಎದುರಾಗುವ ಲಕ್ಷಣವಿದೆ. ಕೌಟುಂಬಿಕ ನೆಲೆಯಲ್ಲಿ ಆರ್ಥಿಕ ಸ್ಥಿತಿ ಪ್ರಗತಿ ಕಾಣುವ ಮತ್ತು ನಷ್ಟವಾಗುವ, ಹೊಸ ವಿಚಾರಕ್ಕೆ ಧನವನ್ನು ವಿನಿಯೋಗ ಮಾಡುವಂತಹ ಕೆಲವು ಅನಿರೀಕ್ಷಿತ ಘಟನೆಗಳು ಎದುರಾಗುವ ಸಾಧ್ಯತೆಗಳಿದೆ.
ಮಾತಾಪಿತೃಗಳ ವಿಚಾರದಲ್ಲಿ ಹೆಚ್ಚಿನ ಜಾಗೃತೆಯಾಗಿರುವುದು ಒಳ್ಳೆಯದು. ಈ ದಿನ ಧನುರ್ರಾಶಿಯವರಿಗೆ ಸ್ವಲ್ಪ ಮಿಶ್ರಪ್ರದವಾದ ದಿನವೇ ಆಗಿರುತ್ತೆ. ವ್ಯಾಪಾರಿಗಳಿಗೆ ಈ ದಿನ ಆರ್ಥಿಕ ಸ್ಥಿತಿಯಲ್ಲಿ ಅತಿ ಉನ್ನತ ಮಟ್ಟದ ಫಲ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಆದರೆ ಹೂವಿನ ವ್ಯಾಪಾರಿಗಳಿಗೆ ಒಳ್ಳೆಯ ಲಾಭವಿರುವಂತಹ ದಿನ. ತಾವು ಮಾಡಬೇಕಾದ ಈ ದಿನದ ದೇವರ ಸ್ಮರಣೆ, ಸುಬ್ರಹ್ಮಣ್ಯ ದೇವರ ಪ್ರಾರ್ಥನೆಯನ್ನು ಮಾಡಿ, ವಿಷ್ಣುವಿನ ಮಹಾಕೃಷ್ಣ ಭಗವಂತನ ಆರಾಧನೆಯನ್ನು ಮಾಡುವಂತಹ ಪ್ರಯತ್ನ ಮಾಡಿ. ಮಕರ ರಾಶಿ. ಈ ರಾಶಿಯವರಾದ ನಿಮಗೆ ಈ ದಿನ ಮಕ್ಕಳು ಮಾಡುವ ಕರ್ತವ್ಯದಲ್ಲಿ ಭಯ ಉಂಟಾಗುವ ವಾತಾವರಣವಿದೆ. ಪ್ರಯಾಣ ಯೋಗಾದಿಗಳು ಉಂಟಾಗುತ್ತೆ. ಆರ್ಥಿಕ ಸ್ಥಿತಿಯಲ್ಲಿ ಏರಿಳಿತಗಳು ಕಾಣುವಂತಹ ಸಾಧ್ಯತೆಗಳಿದೆ. ಪೂರ್ವಾರ್ಜಿತ ಪಿತ್ರಾರ್ಜಿತವಾದ ಭೂ ಸಂಬಂಧಪಟ್ಟ ಕೆಲವು ಹಿತಾರ್ಥಗಳನ್ನು ಮಾಡಿಕೊಳ್ಳುವ ತೀರ್ಮಾನಗಳನ್ನು ತೆಗೆದುಕೊಳ್ಳುವ ಅವಕಾಶಗಳಿರುತ್ತೆ. ವ್ಯವಹಾರ ಸ್ಥಳವನ್ನು ಬದಲಾಯಿಸಿಕೊಳ್ಳುವ ಮನಸ್ಥಿತಿಗಳು ಉಂಟಾಗುವ ಲಕ್ಷಣಗಳಿದೆ. ಇನ್ನು ಯಂತ್ರೋಪಕರಣಗಳಲ್ಲಿ ಕೆಲಸ ಮಾಡುವವರಿಗೆ ಇವತ್ತು ಆರ್ಥಿಕ ಮತ್ತು ಸೇವಕರಿಂದ ಒಳ್ಳೆಯ ಸಹಾಯ ದೊರಕುವಂಥ ಸಾಧ್ಯತೆ ಇದೆ. ಧನ ನಷ್ಟವಾದರೂ ಸತ್ಕರ್ಮಕ್ಕಾಗಿ ಧನ ವಿನಿಯೋಗ ಮಾಡುವ ಅವಕಾಶಗಳಿದೆ. ಸಾರ್ವಜನಿಕ ಕ್ಷೇತ್ರದಲ್ಲಿ ದಾನ ಧರ್ಮಾದಿಗಳ ಅನಿವಾರ್ಯತೆಗಳು ಉಂಟಾಗುತ್ತೆ. ಸಮಾಧಾನವಾಗಿ ತಿಳಿದು ಹೆಜ್ಜೆ ಇಟ್ಟರೆ ಮಕರ ರಾಶಿಯವರಿಗೆ ಶುಭ. ತಾವು ಈ ದಿನ ಮಾಡಬೇಕಾದಂತಹ ದೇವತಾ ಸ್ಮರಣೆ, 8ನೇ ಭಾವದಲ್ಲಿ ಸೂರ್ಯನಿರುವುದರಿಂದ ಆದಿತ್ಯ ಹೃದಯ ಪಾರಾಯಣವನ್ನು, ವಿಷ್ಣುವಿನ ಸಹಸ್ರ ನಾಮ ಪಾರಾಯಣವನ್ನು ಮಾಡುವುದು ಬಹಳ ಒಳ್ಳೆಯದು. ಕುಂಭರಾಶಿ. ನಿಮ್ಮ ರಾಶಿಗೆ ಈ ದಿನ ವಾಹನ ಖರೀದಿ ಮಾಡುವ ಸಾಧ್ಯತೆ ಅಥವಾ ಭೂಮಿಯ ವಿಷಯದಲ್ಲಿ ಹೊಸ ಚಿಂತನೆಯನ್ನು ಮಾಡುವ ಸಾಧ್ಯತೆ, ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಹೊಸದನ್ನು ಸೇರಿಸಿಕೊಳ್ಳುವಂಥ ಅವಕಾಶಗಳು ಅಥವಾ ಪಾಲುದಾರರನ್ನು ಸೇರಿಸಿಕೊಳ್ಳುವಂಥ ಸಾಧ್ಯತೆಗಳು, ಹೊಸ ಹೊಸ ಆಯಾಮವನ್ನು ಚಿಂತನೆ ಮಾಡುವ ಅವಕಾಶ ಚೆನ್ನಾಗಿ ಕಾಣಿಸ್ತಾ ಇದೆ. ಅಥವಾ ಮಾತೃಮೂಲದಿಂದ ಸಹಾಯ ದೊರಕುವ ಸಾಧ್ಯತೆಗಳು ಅಥವಾ ಮಡದಿಯ ಮೂಲದಿಂದ ಸಹಾಯ ದೊರಕುವ ಸಾಧ್ಯತೆಗಳು ಇದೆ. ಆದರೆ ತಂದೆಯೊಂದಿಗೆ ಭಿನ್ನಾಭಿಪ್ರಾಯಗಳುಂಟಾಗುವ ಲಕ್ಷಣವೂ ಸಪ್ತಮದ ಸೂರ್ಯನಿಂದ ಪ್ರಾಪ್ತಿಯಾಗುವ ಲಕ್ಷಣವಿದೆ. ಅದರಿಂದ ಸಮಾಧಾನ, ಸಹನೆಯನ್ನು ಈ ದಿನ ನೀವು ಪ್ರಥಮ ಆಯ್ಕೆಯಾಗಿ ತೆಗೆದುಕೊಂಡರೆ ಶುಭ ನಿಮ್ಮ ಪಾಲಿಗೆ ಉಂಟಾಗುತ್ತೆ. ತಾವು ಮಾಡಬೇಕಾದ ಈ ದಿನದ ದೇವತಾ ಸ್ಮರಣೆ, ಶನಿದೇವರ ಪ್ರಾರ್ಥನೆಯನ್ನು ಮಾಡಿ, ಶಿವದೇವರ ಆರಾಧನೆಯನ್ನು ಮಾಡುವುದು ಒಳ್ಳೆಯದು. ಮೀನರಾಶಿ. ನಿಮ್ಮ ರಾಶಿಗೆ ಈ ದಿನ ಸಾಧನೆಯಿಂದ ಸಾರ್ಥಕವಾದ ಹೆಸರನ್ನು ಪಡೆದುಕೊಳ್ಳುವಂತಹ ದಿನ. ವಿಶೇಷವಾದಂತಹ ಆಪ್ತರು ಸ್ನೇಹಿತರೊಂದಿಗೆ ಹೊಸ ಹೊಸ ವಿಚಾರಗಳ ಬಗ್ಗೆ ಚಿಂತನೆಯನ್ನು ಮಾಡುವ ದಿನ.
ವ್ಯಾಪಾರಿಗಳಿಗೆ ಆದಾಯದಲ್ಲಿ ಉತ್ತಮವಾದಂಥ ಫಲವನ್ನು ಪಡೆಯುವಂತಹ ದಿನ. ಸಹೋದರ ಸಹೋದರಿ ಹಾಗೆ ಸ್ನೇಹಿತರೊಂದಿಗೆ ಇವತ್ತಿನ ದಿನ ಅಸಮಾಧಾನದಿಂದ ಮುಕ್ತವಾಗುವಂತಹ ಸಾಧ್ಯತೆಗಳಿದೆ. ಹೊಸ ಆತ್ಮೀಯತೆಯ ಹೊಸ ಬದಲಾವಣೆಯನ್ನು ಕಾಣುವ ಸಾಧ್ಯತೆ ಇದೆ. ಅವಿವಾಹಿತರಿಗೆ ವಿವಾಹದ ಬಗ್ಗೆ ಚಿಂತನೆಯನ್ನು ಮಾಡುವ ಲಕ್ಷಣಗಳು ಜಾಸ್ತಿಯಾಗಿ ಕಾಣಿಸ್ತಾ ಇದೆ. ಆದರೆ ಸ್ತ್ರೀಯರೊಂದಿಗೆ ವ್ಯವಹಾರ ಮಾಡುವುದು ಬೇಡ. ಸಪ್ತಮ ಭಾವದಲ್ಲಿ ಶುಕ್ರ ಮತ್ತು ಕೇತು ನೀಚನಾಗಿರುವುದರಿಂದ ಸ್ತ್ರೀ ಮೂಲದ ಆಪಾದನೆಗಳು ಬರುವ ಲಕ್ಷಣವೂ ಇರಬಹುದು. ಅದರಿಂದ ತಿಳಿದು ಈ ದಿನ ಕರ್ತವ್ಯವನ್ನು ನೀವು ನಿಭಾಯಿಸಿದರೆ ಸಂತೋಷ ನಿಮ್ಮ ಪಾಲಿಗೆ ಉಂಟಾಗುತ್ತೆ. ತಾವು ಇಲ್ಲಿಯ ತನಕ 12 ರಾಶಿಯ ಈ ದಿನದ ಗೋಚಾರ ಮತ್ತು ದಿನ ಭವಿಷ್ಯವನ್ನು ತಾವು ಕೇಳಿದ್ದೀರಾ.
ಗುರುಜಿ, ಎಸ್, ಎಂದಿನಂತೆ ನಮ್ಮ ವೀಕ್ಷಕರಿಗೆ ತಾವು ರಾಶಿಯ ಫಲಾನುಫಲ ಹೇಗಿರುತ್ತೆ ಅನ್ನೋದನ್ನ ಹೇಳಿದಿರಿ. ಈಗ ವೀಕ್ಷಕರು ಕಳಿಸಿರುವಂತಹ ಜಾತಕ ಫಲದ ಪ್ರಶ್ನೆಗಳನ್ನ ನೋಡುವಂತಹ ಸಮಯ ಗುರುಜಿ. ವೀಕ್ಷಕರೇ, ನೀವು ಕಳಿಸಿರುವಂತಹ ಜಾತಕ ಫಲದ ಪ್ರಶ್ನೆಗಳನ್ನ ನೋಡುವಂತಹ ಸಮಯ. ಆದ್ರೆ ಅದಕ್ಕೂ ಮುಂಚೆ ಕಾರ್ಯಕ್ರಮದಲ್ಲಿ ಒಂದು ಪುಟ್ಟ ವಿರಾಮ.